ಚಾನಲ್ ಫ್ರೆಂಡ್ಸ್ ಬಗ್ಗೆ ನಾನು ವೆಜಿಟೇಬಲ್ ಸಾಂಬಾರನ್ನ ಮಾಡ್ತಾ ಇದ್ದೀನಿ ಇದು ಅನ್ನಕ್ಕೆ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು ಅದು ಮಾಡೋದು ಹೇಗೆ ನೋಡ್ಕೊಂಬರೋಣ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕೋನ್ನ ಪ್ರೆಸ್ ಮಾಡಿ ಅದು ಹಾಲನ್ನು ನೋಟಿಫಿಕೇಷನ್ ಮಾಡಿ ಯಾವುದೇ ಹೊಸ ವಿಡ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಇವಾಗ ಈ ಸಿಂಪಲ್ ಆಗಿ ಯಾವ ರೀತಿ ವೆಜಿಟೇಬಲ್ ಸಾಂಬಾರು ಮಾಡೋದು ಒಂದು ವಿಡಿಯೋ ನೋಡ್ಕೊಂಬರೋಣ ನಮ್ಮ ಬಗ್ಗೆ ನಾನು ಕೋಸು ಹಾಗೆ ಕ್ಯಾರೆಟ್ ಮತ್ತು ಬೀನ್ಸು ನಾನು ವೆಜಿಟೇಬಲ್ಸ್ ಎಲ್ಲ ತಗೊಂಡಿದ್ದೀನಿ ಈಗ ಸ್ವಲ್ಪ ಆಲೂಗಡ್ಡೆನ ಕೂಡ ತಗೊಂಡಿದ್ದೀನಿ ನಿಮಗೆ ಯಾವ ವೆಜಿಟೇಬಲ್ ಅವೈಲೇಬಲ್ ಇದೆ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನಿಮ್ಮ ಹತ್ರ ತೊಗೋಬೋದು ಈಗ ನಾನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಹಚ್ಕೊಂಡು ಹಾಗೆ ಒಂದೆರಡು ಗಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ ಹಾಗೆ ಒಂದು ಎರಡು ಟೊಮೊಟೊನ ಈ ರೀತಿ ಹಚ್ಕೊಂಡು ಇಟ್ಕೊಂಡಿದ್ದೀನಿ ಇವೆಲ್ಲ ನೋಡ್ಬೋದು ಎಲ್ಲ ಬನ್ನ ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ ಸ್ಟವ್ ಹಚ್ಕೊಂಡು ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಒಂದು ಎರಡೇ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಇದೆ ನೀರು ಬಿಸಿಗೆ ಇಟ್ಕೊಂಡಿದ್ದೆ ಈಗ ನೀರು ಚೆನ್ನಾಗಿ ಬಿಸಿಯಾಗಿದೆ ಈ ಮೂಮೆಂಟಲ್ಲಿ ಒಂದು ನೂರೈವತ್ತು ಗ್ರಾಮಷ್ಟು ನಾನು ಸಾಂಬಾರ್ ಬೇಳೆ ಜೊತೆಗೆ ಏನಿಡ್ತೀವಿ ಹೆಸರು ಬೇಳೆ ಎರಡೂ ಕೂಡ ನಾನು ಹಾಕೊಂಡಿದ್ದೀನಿ ಒಂದು ನೂರು ಅಷ್ಟು ಸಾಂಬಾರು ತೊಗರಿ ಬೇಳೆ ತೊಗೊಂಡಿದ್ದೀನಿ ಒಂದು ನೂರು ಅಷ್ಟು ಹೆಸರು ಬೇಳೆ ಎರಡನ್ನೂ ತೊಗೊಂಡಿದ್ದೀನಿ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡ್ಕೊಂಡು ಹ್ಯಾಡ್ ಮಾಡ್ಕೊಂಡಿದ್ದೀನಿ ಹಾಗೆ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಹಾಗೆ ಟೊಮೊಟೊ ಕೂಡ ಹಾಕೊಂಡಿದ್ದೀನಿ ಜಗತ್ತಾಗಿ ನಾನು ನೋಡ್ಬೋದು ಎಲ್ಲ ಕ್ಯ ಏನಿದೆ ಅಚ್ಚಿಟ್ಕೊಂಡಿರುವಂಥ ವೆಜಿಟೇಬಲ್ಸ್ ಎಲ್ಲ ಬಂದು ಇದಕ್ಕೆ ಹಾಕ್ಕೊಂಡಿದ್ದೀನಿ ಜಸ್ಟ್ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ ತುಂಬ ಈಸಿಯಾಗಿ ತುಂಬ ಕಡಿಮೆ ಸಮಯದಲ್ಲಿ ಆಗಿಬಿಡುತ್ತೆ ತುಂಬ ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರುತ್ತೆ ಈಗ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣವನ್ನು ಹಾಕೊಳ್ಳೋಣ ಹಾಗೆ ನೋಡ್ಬೋದು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ನಾನು ಕುಕ್ಕಿಂಗ್ ಆಯಿಲ್ನ ಹಾಕೋತಾ ಇದ್ದೀನಿ ನೀವು ಯಾವ್ದು ಬೇಕು ನೀವು ಮನೇಲಿ ಯಾವುದು ಯೂಸ್ ಮಾಡ್ತೀರೋ ಆ ಆಯಿಲ್ ಹಾಕ್ಕೊಳ್ಳಿ ಇವಾಗ ಜಸ್ಟ್ ಒಂದು ಚೆನ್ನಾಗಿ ಚೆನ್ನಾಗಿದೆ ಎಲ್ಲವನ್ನು ಮಿಕ್ಸ್ ಮಾಡ್ಕೊಬೋಣ ಈಗ ನೋಡ್ಬೋದು ಮಿಕ್ಸ್ ಮಾಡಿಕೊಂಡು ಒಂದು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿಬಿಟ್ಟು ಇವಾಗ ಇದನ್ನು ನಾನು ಒಂದು ಮೂರು ವಿಷಲ್ ಬರ್ಸ್ಕೊತೀನಿ ನೋಡ್ಬೋದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಮೂರು ವಿಷಲ್ ಬರ್ಸ್ಕೊಳ್ಳೋಣ ಇವಾಗ ನೋಡ್ಬೋದು ಮೂರು ವಿಷಲ್ ಬಂದಿದೆ ಗ್ಯಾಸ್ ಕೂಡ ರಿಲೀಸ್ ಆಗಿದೆ ನಾನು ಕುಕ್ಕರ್ ಕ್ಯಾಪ್ನ ಓಪನ್ ಮಾಡ್ತಾಯಿದ್ದೀನಿ ಇವಾಗ ನೋಡ್ಬೋದು ವೆಜಿಟೇಬಲ್ಸು ಬೇಳೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಇವಾಗಿ ನೋಡ್ಬೋದು ಜೊಂದ್ಸಲಿ ಮಿಕ್ಸ್ ಮಾಡಿದಾಗ ನೋಡಿ ನೋಡ್ಬೋದು ಎಲ್ಲ ವೆಜಿಟೇಬಲ್ಸು ತುಂಬ ಚೆನ್ನಾಗಿ ಬಂದಿದೆ ಎಷ್ಟು ಬಂದರೆ ಸಾಕು ಇವಾಗ ಈ ಮೊಮೆಂಟಲ್ಲಿ ನಾನು ಏನು ಮಾಡ್ತೀನಿ ಸಾಂಬಾರು ಬೇಳೆ ಸಾಂಬಾರ್ ಪೌಡರ್ ಏನಿರುತ್ತೆ ಅದನ್ನು ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಇದನ್ನು ಬೇಳೆ ಸಾಂಬಾರು ಪೌಡ್ರನ್ನ ಹಾಕೋತಾ ಇದ್ದೀನಿ ಇದು ಓಮ್ ಮೇಡ್ ಸಾಂಬಾರು ಪೌಡ್ರ್ ನೀವು ಬೇಕೆಂದರೆ ಅಂಗಡಿದು ಕೂಡ ಯೂಸ್ ಮಾಡ್ಬೋದು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ ನೋಡ್ಕೊಳ್ಳಿ ಉಪ್ಪನ್ನು ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ನೀವು ಸೇರಿಸ್ಕೋಬೋದು ಇವಾಗ ಜಸ್ಟ್ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ತುಂಬನೇ ಕಡಿಮೆ ಸಮಯದಲ್ಲಿ ಹಾಗುತ್ತೆ ಮುದ್ದೆಗೆ ಮತ್ತು ಹಣ್ಣು ಕಂತೂ ಇದೊಂಥರ ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು ತುಂಬ ಟೇಸ್ಟಿಗೆ ತುಂಬ ಚೆನ್ನಾಗಿರುತ್ತೆ ಇವಾಗ ಇದನ್ನು ಚೆನ್ನಾಗಿ ಕುದಿ ಬರಬೇಕು ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ ನಾವು ಇವಾಗ ಏನಿದೆ ಖರದ ಪುಡಿ ಘಾಟಲ್ಲಿ ಹೋಗಬೇಕು ಚೆನ್ನಾಗಿ ಕುದಿ ಕುದಿಬೇಕಾಗುತ್ತೆ ನೋಡ್ಬೋದು ಈ ಮೂಮೆಂಟ್ ನಾನೇನು ಮಾಡ್ತೀನಿ ಒಂದು ಗೋಲಿ ಸೈಜಷ್ಟು ಕಲಸಿ ಇಟ್ಕೊಂಡಿದ್ದೆ ಕಲಸಿಟ್ಕೊಂಡಿದ್ದೆ ನಾನಿಲ್ಲಿ ಹಳೆ ಹುಣಸೆಹಣ್ಣೆ ತೊಗೊಂಡಿದ್ದೀನಿ ತುಂಬ ಬ್ಲ್ಯಾಕ್ ಕಲರ್ ಇದ್ದೀನಿ ಬೇಕಾದರೆ ಹೊಸ ಹುಣಸೆಣ್ಣೆ ತೊಗೊಳ್ಳೋದು ತೊಗೊಬೋದು ನೋಡ್ಕೊಳ್ಳಿ ಜಸ್ಟ್ ಮಿಕ್ಸ್ ಮಾಡಿಕೊಂಡು ಈ ಒಂದು ಸಲ ನೀವು ಸಾಂಬಾರನ್ನ ಟೇಸ್ಟ್ ನೋಡ್ಕೊಳ್ಳಿ ಗೊತ್ತಾಗುತ್ತೆ ನೀವು ಸಾಂಬಾರನ್ನ ಟೇಸ್ಟ್ ನೋಡಿಕೊಂಡು ಒಂದೇ ಸತಿ ಹುಳಿನ ಹಾಕ್ಬಿಟ್ರೆ ಹುಳು ಹುಳಿಕೆ ಇದ್ರ ಹುಳಿ ಇಷ್ಟ ಆಗೋಲ್ಲ ನೋಡಿಕೊಂಡು ನೋಡ್ಬೋದು ನಾನು ಒಂದ್ಸಲ ಟೇಸ್ಟ್ ನೋಡಿದ್ದೀನಿ ಸಾಂಬಾರು ನಂಗೆ ಸ್ವಲ್ಪ ಇನ್ನು ಸ್ವಲ್ಪ ಹುಳಿ ಬೇಕು ಅನಿಸ್ತು ಅದಕ್ಕೆ ನಾ ಇದನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ನೀವು ಹುಳಿಯನ್ನು ನೋಡಿಕೊಂಡು ಕೆಲವರಿಗೆ ಹುಳಿ ತುಂಬ ಇಷ್ಟ ಆಗುತ್ತೆ ಕೆಲವ್ರಿಗೆ ಇಷ್ಟ ಆಗಲ್ಲ ಅಂತಂದ್ರೂ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಕ್ವಾಂಟಿಟಿನ ಹ್ಯಾಡ್ ಮಾಡ್ಕೋಬೇಕಾಗತ್ತೆ ಹಾಗಾಗಿ ನೋಡ್ಬೋದು ಚೆನ್ನಾಗಿ ಕುದಿ ಬಂದಿದೆ ನಿಮಗೆ ಈ ಮೂಮೆಂಟಲ್ಲಿ ಅಂದರೂ ಸ್ವಲ್ಪ ಉಪ್ಪು ಖಾರ ಬೇಕಿತ್ತು ಅಂದ್ರೂ ನೀವು ಆ್ಯಡ್ ಮಾಡ್ಕೋಬೋದು ಇವಾಗ ನೋಡ್ಬೋದು ಈ ಮೂಮೆಂಟಲ್ಲಿ ಸಾಂಬಾರು ರೆಡಿ ಆಗಿದೆ ಇದಕ್ಕೊಂದು ಒಗ್ಗರಣೆಯನ್ನು ರೆಡಿ ಮಾಡ್ಕೊಂಬೋಣ ಇವಾಗ ಬಗ್ಗೆ ನೋಡ್ಬೋದು ಸ್ಟೌನ್ ಹಚ್ಕೊಂಡು ಒಗ್ಗರಣೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ ಇದಕ್ಕೆ ಒಂದು ಒಂದು ಟೀ ಸ್ಪೂನ್ ಹಾಕುವಷ್ಟು ತುಪ್ಪವನ್ನು ಹಾಕೋದೀನಿ ತುಪ್ಪ ಇಲ್ಲ ಅಂದರೆ ನೀವು ಎಣ್ಣೆಲಿ ಕೂಡ ಒಗ್ಗರಣೆ ಹಾಕೋಬೋದು ತೊಂದರೆ ಇಲ್ಲ ಬಟ್ ತುಪ್ಪದ ಹಾಕಿದ್ರೆ ಸ್ವಲ್ಪ ಗಮ ಚೆನ್ನಾಗಿರುತ್ತೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಇವಾಗ ನೋಡ್ಬೋದು ಬಿಸಿ ಆಗಿದೆ ತುಪ್ಪ ಈ ಮುಂಡಲ್ಲಿ ಒಂದ್ ಈ ಅಷ್ಟು ಸಾಸಿವೆನ ಹಾಕೋತಾ ಇದ್ದೀನಿ ಹಾಗೆ ನೋಡ್ಬೋದು ಸಾಸಿವೆ ಚಿಟ್ಟಪಟ್ಟ ಅಂತ ಸಿಡಿತಾ ಇದೆ ಈ ಮೂಮೆಂಟಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ಕೂಡ ಹಾಕೊಂಡಿದ್ದೀನಿ ಹಾಗೆ ಒಂದು ಹತ್ತು ಎಲಿಯಷ್ಟು ಕರಿಬೇವನ್ನ ಹಾಕೋತಾ ಇದ್ದೀನಿ ಜಸ್ಟ್ ಇದನ್ನು ಫ್ರೈ ಮಾಡ್ಕೊಳ್ಳೋಣ ಜಸ್ಟ್ ಒಂದು ನಿಮಿಷ ಮಾಡಿಕೊಂಡ್ರೆ ಸಾಕು ನಾನು ಸಿಂಪಲ್ಲಾಗಿ ಒಗ್ಗರಣೆ ಹಾಕೋತಾ ಇದ್ದೀನಿ ತುಂಬ ಇದಕ್ಕೆ ಏನು ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಎಲ್ಲ ಏನೂ ಇಲ್ಲ ಸಿಂಪಲ್ ಆಗಿ ಒಗ್ಗರಣೆ ಹಾಕೊಂಡು ಇವಾಗ ನೋಡ್ಬೋದು ಒಗ್ಗರಣೆ ರೆಡಿ ಆಗಿದೆ ಇಷ್ಟು ಒಗ್ಗರಣೆ ಹಾಕೊಂಡ್ರೆ ಸಾಕು ಇವಾಗ ಇದನ್ನು ಹೇಳಿದ್ರೆ ಉದ್ತಿರುವಂಥ ಸಾಂಬಾರಿಗೆ ಮಿಕ್ಸ್ ಇವಾಗ ಇಲ್ಲಿ ನೋಡ್ಬೋದು ನಾನು ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಜಸ್ಟ್ ಇಷ್ಟೇ ಇವಾಗ ಒಂದ್ಸಲ ಇದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೊಬೋಣ ನೀಟಾಗಿ ನೋಡ್ಬೋದು ಅದೇ ಒಗ್ಗರಣೆ ಪಾಣಿಗೆ ಸ್ವಲ್ಪ ಸಾಂಬಾರು ಕೂಡ ಹಾಕೊಂಡು ಆ ಸಾಂಬಾರು ಕೂಡ ನಾನು ಕುಕ್ಕರ್ಗೆ ಹಾಕೊತಾ ಇದ್ದೀನಿ ಜಸ್ಟ್ ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಂಬೋಣ ನೋಡ್ಬೋದು ಇವಾಗ ವೆಜಿಟೇಬಲ್ ಸಾಂಬಾರು ರೆಡಿ ಆಗಿದೆ ಫ್ರೆಂಡ್ಸ್ ಇವಾಗ ನೀವು ನೋಡಿದ್ರೆ ವೆಜಿಟೇಬಲ್ ಸಾಂಬಾರು ತುಂಬ ಟೇಸ್ಟಿ ತುಂಬ ಚೆನ್ನಾಗಿರುತ್ತೆ ಇದನ್ನ ಹೇಳ್ಬೋದು ದಿನ ಏನು ಮುದ್ದು ನಾವಾಗಲೇ ಹೇಳಿದಾಗ ಮುದ್ದೆಗೆ ಅನ್ನಕ್ಕೆ ಮತ್ತು ದೋಸೆಗೆ ಕೂಡ ಕಾಂಬಿನೇಷನ್ ಮಾಡ್ಕೊಂಡು ತಿನ್ಬೋದು ಇವಾಗ ನೋಡ್ಬೋದು ನಾನು ಆಫ್ ಆಫ್ ಇದೀನಿ ಇವಾಗ ಇದನ್ನ ಒಂದು ಸೊಗಿಂಬಲ್ಡಿ ಸರ್ವ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್ ಇವಾಗ ನೀವು ನೋಡಿದ್ರಲ್ಲ ವೆಜಿಟೇಬಲ್ ಸಾಂಬಾರು ಮಾಡೋದು ಹೇಗೆ ಅಂತ ನಿಮ್ಗೆ ಏನಾದರೂ ವಿಡಿಯೋ ಅಷ್ಟೇ ಅದ್ರಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ವಿಡಿಯೋ ನೋಡಿದರೆ ಧನ್ಯವಾದಗಳು ಥ್ಯಾಂಕ್ಸ್ ಫಾರ್ ವಾಚಿಂಗ್